Raajakumara ಚಿತ್ರದ ಗೊಂಬೆ ಹೇಳುತೈತೆ ಹಾಡು ಕನ್ನಡಿಗರ ಹೃದಯ ಕದ್ದಿರುವುದು ಮಾತ್ರವಲ್ಲದೆ ಬಾಹುಬಲಿ ನಿರ್ದೇಶಕ ರಾಜಮೌಳಿಯ ಮನಸ್ಸನ್ನು ಗೆದ್ದಿದೆ. ಬೇರೊಂದು ಪ್ರಾಜೆಕ್ಟ್ ಸಲುವಾಗಿ ಇತ್ತೀಚೆಗೆ ಹೈದರಾಬಾದ್ಗೆ ತೆರಳಿದ್ದ ನಿರ್ದೇಶಕ ಸಂತೋಷ್ ಆನಂದ್ರಾಮ್ ಮತ್ತು ನಿರ್ಮಾಪಕ ಕಾರ್ತಿಕ್ ಗೌಡ ಅಚಾನಕ್ ಆಗಿ ರಾಜಮೌಳಿಯವರನ್ನು ಭೇಟಿಯಾದರು. ಆ ವೇಳೆ 15 ನಿಮಿಷಗಳ ಕಾಲ ಕುಶಲೋಪರಿ ಮಾತನಾಡಿದ್ದು ಅಲ್ಲದೆ ಗೊಂಬೆ ಹೇಳುತೈತೆ ಹಾಡನ್ನು ನೋಡಿ ಖುಷಿಪಟ್ರಂತೆ ರಾಜಮೌಳಿ. ಸಿಂಪಲ್ ಆದ್ರೂ ಸೂಪರ್ ಆಗಿದೆ ಎಂದು ಹೊಗಳಿದ್ರಂತೆ. ಜೊತೆಗೆ ಮುಂದಿನ ಸಿನಿಮಾಗಳ ಬಗ್ಗೆ ಅವರಿಂದ ಒಂದಷ್ಟು ಮೌಲ್ಯಭರಿತ ಸಲಹೆ ಸೂಚನೆಗಳನ್ನು ಪಡೆದ ಸಂತೋಷ್ ಸಖತ್ ಖುಷಿಯಾಗಿದ್ದಾರೆ. ಈ ವಿಚಾರವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳ ಜೊತೆ ಹಂಚಿಕೊಂಡು ಸಂಭ್ರಮಿಸಿದ್ದಾರೆ. ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸಾಕಷ್ಟು ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ KFI YouTube ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.